ಗುರುರ್ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಅಖಂಡಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಲಘು Gurucharitra ಯ ಹತ್ತು ಅಧ್ಯಾಯದ ವಿಡಿಯೋಗಳನ್ನು ನೋಡಿ Vishwaroopa Darshana ಯೂಟ್ಯೂಬ್ ಚಾನೆಲನ್ನು ಪ್ರೋತ್ಸಾಹಿಸಿದ್ದೀರಾ. ನಿಮಗೆಲ್ಲರಿಗೂ ಅನಂತ ಧನ್ಯವಾದಗಳು. ಹಾಗೂ ನಮ್ಮ ನಿಮ್ಮೆಲ್ಲರ ಮೇಲೆ ಗುರುವಿನ ಅನುಗ್ರಹ ಸದಾ ಇರಲಿ ಅಂತ ಶ್ರೀ ಗುರು ದತ್ತಾತ್ರೇಯರಲ್ಲಿ ಬೇಡುತ್ತಾ ಇವತ್ತಿನ ಲಘು Gurucharitra ಯ ಹನ್ನೊಂದನೇ ಅಧ್ಯಾಯವನ್ನು ಭಕ್ತಿಯಿಂದ ಪಠಣೆ ಮಾಡೋಣ. ನಾಮಧಾರಕನು ಬಹುಭಕ್ತಿ ಕುತೂಹಲಗಳಿಂದ ಸಿದ್ಧಮುನಿಗೆ ನಮಸ್ಕರಿಸಿ, ಗುರುದೇವ, ನರಸಿಂಹ ಸರಸ್ವತಿ ಸ್ವಾಮಿಗಳು ಸ್ವಾ ಸಾಯಂದೇವನ ಮನೆಯಲ್ಲಿ ಮತ್ತೇನು ಮಾಡಿದರು? ನಾನು ಅವರ ಪುಣ್ಯಚರಿತ್ರೆಯನ್ನು ಸಂಪೂರ್ಣವಾಗಿ ಕೇಳುವುದಕ್ಕೆ ಉತ್ಸುಕನಾಗಿದ್ದೇನೆ ಎಂದು ವಿನಂತಿಸಿಕೊಳ್ಳಲು ಸಿದ್ಧಮುನಿಯು, ನಾಮಧಾರಕನೇ ಕೇಳು. ಅಂದು ಸಾಯಂದೇವನು ತನ್ನ ಮನೆಯಲ್ಲಿ ವಿಚಿತ್ರ ವೈಭವ ಭಕ್ತಿಗಳೊಂದಿಗೆ ಗುರುಪೂಜೆ ಮಾಡಿದ್ದನು. ಅದರಿಂದ ಗುರುಗಳು ಆತನ ಮೇಲೆ ಸಂಪ್ರೀತರಾಗಿದ್ದರು. ಅವರು ಸಾಯಂದೇವನನ್ನು ಹತ್ತಿರ ಕರೆದು, ನೀನು ವಂಶಪರಂಪರೆಯಾಗಿ ನಮ್ಮ ಭಕ್ತನಾಗಬೇಕು ಎಂದು ಆಜ್ಞೆ ಮಾಡಿದರು. ಸಾಯಂದೇವನು ಗುರುವಾಣಿಯನ್ನು ಕೇಳಿ ಬಹಳೇ ಸಂತುಷ್ಟನಾದನು. ಗುರುಗಳನ್ನು ಪರಿಪರಿಯಿಂದ ಸ್ತುತಿಸಿ ಜಯ ಜಯಕಾರ ಮಾಡಿದನು. ಗುರುವೇ, ನೀನು ನನ್ನ ವಂಶವನ್ನು ಉದ್ಧರಿಸುವುದಕ್ಕಾಗಿ ಅವತರಿಸಿ ಬಂದ ನಾರಾಯಣನಾಗಿರುವೆ. ದಯವಿಟ್ಟು ನನ್ನ ವಂಶದ ಮುಂದಿನ ಪೀಳಿಗೆಯವರಿಗೂ ನಿನ್ನ ಮೇಲೆ ಅಪಾರ ಭಕ್ತಿ ಹುಟ್ಟುವಂತೆ ನೀನೇ ಅನುಗ್ರಹಿಸು. ನೀನು ನರರೂಪದಲ್ಲಿದ್ದರೂ ವಿಶ್ವವ್ಯಾಪಿಯಾಗಿರುವೆ. ವೇದಗಳೂ ಸಹಿತ ನಿನ್ನ ಮಹಿಮೆಯನ್ನು ತಿಳಿಯದಾಗಿವೆ. ನಾನಂತೂ ಪಾಮರನು, ಹೊಟ್ಟೆಯ ಪಾಡಿಗಾಗಿ ಯವನ ದೊರೆಗೆ ಸೇವಕನಾದವನು. ಆ ಯವನಾದರೂ ಬಹುದುಷ್ಟನಾಗಿದ್ದಾನೆ. ಆತನು ಪ್ರತಿ ವರ್ಷ ಒಬ್ಬ ಬ್ರಾಹ್ಮಣನನ್ನು ಯಾವುದಾದರೊಂದು ಕುಂಟು ನೆಪ ಮುಂದೆ ಮಾಡಿ ಕೊಲ್ಲಿಸಿಬಿಡುತ್ತಾನೆ. ಇದು ಅವನಿಗೊಂದು ಚಟವಾಗಿದೆ. ಈಗ ಆ ದುಷ್ಟನು ನನ್ನನ್ನು ಕರೆತರಬೇಕೆಂದು ತನ್ನ ಸೇವಕರ ಸಂಗಡ ಪತ್ರ ಕೊಟ್ಟು ಕಳಿಸಿದ್ದಾನೆ. ಬಹುಶಃ ಆತನು ಈ ಸಲ ನನ್ನನ್ನು ಕೊಲ್ಲಿಸಬಹುದೆಂಬ ಸಂಶಯ ನನಗಿದೆ. ಏನಾದರಾಗಲಿ, ಅಂತ್ಯಕಾಲದಲ್ಲಿ ನಾರಾಯಣ ಸ್ವರೂಪಿಯಾದ ನಿನ್ನ ದರ್ಶನವಾಯಿತೆಂದ ಮೇಲೆ ಇನ್ನು ನಾನು ಸಾಯುವುದಕ್ಕೂ ಅಂಜುವುದಿಲ್ಲ. ಒಟ್ಟಾರೆ ನನ್ನ ವಂಶದವರ ಮೇಲೆ ಸದಾ ನಿನ್ನ ಕೃಪಾದೃಷ್ಟಿ ಇರಲಿ ಎಂದು ನುಡಿಯುತ್ತಾ ಸಾಷ್ಟಾಂಗ ನಮಸ್ಕಾರ ಮಾಡಿದನು. ಗುರುಗಳು ಆತನನ್ನು ಪ್ರೀತಿಯಿಂದ ಮೈದಡವಿ ಮೇಲೆಬ್ಬಿಸಿದರು ಮತ್ತು ಆತನ ತಲೆಯ ಮೇಲೆ ವರದ ಹಸ್ತವನ್ನಿಟ್ಟು, ಸಾಯಂದೇವ, ನೀನೇನು ಚಿಂತಿಸಬೇಡ. ನೀನು ಧೈರ್ಯವಾಗಿ ಹೋಗಿ ಆ ಯವನನ್ನು ಭೇಟಿಯಾಗು. ನಿನ್ನ ರಕ್ಷಣೆಯ ಭಾರ ನಮಗಿರಲಿ. ಆ ಯವನು ನಿನ್ನನ್ನು ತಾನಾಗಿಯೇ ನಮ್ಮ ಕಡೆಗೆ ಕಳಿಸಿಕೊಡುತ್ತಾನೆ. ಧೈರ್ಯವಾಗಿ ಹೋಗು. ನೀನು ತಿರುಗಿ ಬರುವವರೆಗೂ ನಾವು ನಿಮ್ಮ ಮನೆಯಲ್ಲಿಯೇ ಇರುತ್ತೇವೆ ಎಂದು ಆಶೀರ್ವದಿಸಿ ಕಳಿಸಿದರು.
ಸಾಯಂದೇವನು ಗುರುವಿನಾಜ್ಞೆಯಂತೆ ಹೋಗಿ ಯವನ ದೊರೆಯನ್ನು ಭೇಟಿಯಾದರು. ಯವನ ರಾಜನು ಸಾಯಂದೇವನನ್ನು ನೋಡಿದೊಡನೆಯೇ ಕಿಡಿಕಿಡಿಯಾದನು. ಹಲ್ಲು ಕಡಿಯುತ್ತಾ ಎದ್ದು ತನ್ನ ಮನೆಯ ಒಳಗಡೆಗೆ ಹೋದನು. ಮುಂದೇನಾಗುವುದೋ ಎಂಬ ಭಯದಿಂದ ಸಾಯಂದೇವನು ಮನಸ್ಸಿನಲ್ಲಿಯೇ ಗುರುನಾಮ ಸ್ಮರಣೆ ಮಾಡತೊಡಗಿದನು. ಮನೆಯೊಳಗೆ ಪ್ರವೇಶಿಸಿದ ಯವನ ದೊರೆಗೆ ತಕ್ಷಣವೇ ಗಾಢವಾದ ನಿದ್ರೆ ಆವರಿಸಿತು. ನಿದ್ರೆಯಲ್ಲಿ ಅವನು ಸ್ವಪ್ನ ಕಂಡನು. ಸ್ವಪ್ನದಲ್ಲಿ ತ್ರಿಶೂಲಧಾರಿಗಳಾದ ಗುರುಗಳು ಆತನ ಎದೆಯ ಮೇಲೆ ಕುಳಿತು, ದುಷ್ಟ ದೊರೆಯೇ, ನೀನು ನನ್ನ ಪರಮ ಶಿಷ್ಯನಾದ ಸಾಯಂದೇವನಿಗೆ ಹಿಂಸೆ ನೀಡುವೆಯಾ? ನೀನು ಅವನನ್ನು ಮರ್ಯಾದೆಯಿಂದ ಗೌರವಿಸಿ ನನ್ನ ಹತ್ತಿರ ಕಳಿಸಿಕೊಡದಿದ್ದರೆ ನಿನ್ನ ಪ್ರಾಣವನ್ನೇ ತೆಗೆದು ಬಿಡುವೆ ಎಂದು ನುಡಿಯುತ್ತಾ ತ್ರಿಶೂಲದಿಂದ ಮೈಗೆಲ್ಲ ತಿವಿಯತೊಡಗಿದರು. ಯವನ ದೊರೆಯು ಆ ಬಾಧೆ ತಾಳಿಕೊಳ್ಳಲಾರದೆ, ಅಯ್ಯೋ ಸಾಯುತ್ತೇನೆ, ಈ ಬ್ರಾಹ್ಮಣನು ನನ್ನನ್ನು ಇರಿದು ಕೊಲ್ಲುತ್ತಾನೆ ಎಂದು ಚೀರಿಕೊಳ್ಳುತ್ತಾ ಎಚ್ಚೆತ್ತು ಹೊರಗೋಡಿ ಬಂದನು. ಹಾಗೂ ಸಾಯಂದೇವನ ಕಾಲುಗಳ ಮೇಲೆ ಬಿದ್ದು ಹೊರಳಾಡುತ್ತಾ, ಪುಣ್ಯಾತ್ಮ, ನೀನು ಬೇಗ ಇಲ್ಲಿಂದ ಹೊರಟು ನಿನ್ನ ಗುರುಗಳಿದ್ದಲ್ಲಿಗೆ ಹೋಗು. ನಾನು ಈ ಹೊಡೆತಗಳನ್ನು ತಾಳಿಕೊಳ್ಳಲಾರೆ. ಇದೋ ಈ ಉಡುಗೊರೆಗಳನ್ನು ತೆಗೆದುಕೋ, ಬೇಗ ಇಲ್ಲಿಂದ ಹೊರಟು ಹೋಗು ಎಂದು ನುಡಿದು ಆತನಿಗೆ ವಸ್ತ್ರಾಭರಣಗಳನ್ನು ನೀಡಿ ಕಳಿಸಿದನು. ವಿಸ್ಮಯಗೊಂಡ ಸಾಯಂದೇವನು ಯವನ ದೊರೆಯು ಕೊಟ್ಟ ಉಡುಗೊರೆಗಳೊಂದಿಗೆ ಮನೆಗೆ ಬಂದನು. ಗುರುಗಳು ಅದುವರೆಗೂ ಅಲ್ಲಿಯೇ ಕುಳಿತಿದ್ದರು. ಸಾಯಂದೇವನು ಗುರುಗಳೆದುರು ಇಲ್ಲಿ ಅಲ್ಲಿ ನಡೆದ ಘಟನೆಗಳನ್ನು ವಿವರವಾಗಿ ಹೇಳಲು ಗುರುಗಳು ಹಸನ್ಮುಖಿಗಳಾಗಿ, ಇನ್ನು ಮೇಲೆ ನೀನು ಯಾವುದಕ್ಕೂ ಚಿಂತಿಸಬೇಡ, ನಿನ್ನ ಮೇಲೆ ನಮ್ಮ ಸಂಪೂರ್ಣ ಅನುಗ್ರಹವಿದೆ ಎಂದು ಆತನ ತಲೆಯ ಮೇಲೆ ಮತ್ತೊಮ್ಮೆ ವರದ ಹಸ್ತವನ್ನಿಟ್ಟರು ಮತ್ತು ನಾವಿನ್ನು ದಕ್ಷಿಣ ದೇಶದ ಯಾತ್ರೆಗೆ ಹೊರಡುತ್ತೇವೆ ಎನ್ನುತ್ತಾ ಮೇಲೆದ್ದರು. ಸಾಯಂದೇವನು ತಾನೂ ಗುರುಗಳೊಂದಿಗೆ ತೀರ್ಥಾಟನೆಗೆ ಹೊರಡುವನೆಂದನು. ಆದರೆ ಗುರುಗಳು ಅದಕ್ಕೆ ಸಮ್ಮತಿಸಲಿಲ್ಲ. ಸಾಯಂದೇವ, ನಿನಗಿನ್ನು ಯವನ ದೊರೆಯಿಂದ ಯಾವ ತೊಂದರೆಯೂ ಬರಲಾರದು. ನೀನಿಲ್ಲಿ ನಿಶ್ಚಿಂತೆಯಿಂದ ಕಾಲ ಕಳೆ. ಇನ್ನು ಹದಿನೈದು ವರ್ಷಗಳ ಮೇಲೆ ನಾವು ನಿನಗೆ ಪುನಃ ದರ್ಶನ ನೀಡುತ್ತೇನೆ. ನಾವು ನಿಮ್ಮ ಕಡಗಂಚಿ ಗ್ರಾಮಕ್ಕೆ ಸಮೀಪದಲ್ಲಿರುವ ವಾ ಅಲ್ಲಿಯೇ ವಾಸವಾಗುತ್ತೇವೆ. ಆಗ ನೀನು ನಿನ್ನ ಮನೆ ಮಂದಿಯನ್ನೆಲ್ಲ ಕರೆದುಕೊಂಡು ನಮ್ಮ ಬಳಿಗೆ ಬಂದು ನಮ್ಮ ಸೇವೆ ಮಾಡು ಎನ್ ಎಂದು ಸಮಾಧಾನ ಹೇಳಿ ವಾಸರು ಬ್ರಹ್ಮಕ್ಷೇತ್ರದಿಂದ ಹೊರಟು ವೈಜನಾಥ ಕ್ಷೇತ್ರಕ್ಕೆ ಬಂದರು ಮತ್ತು ಅಲ್ಲಿಯೇ ಕೆಲವು ಕಾಲ ಗುಪ್ತರಾಗಿಯೇ ಉಳಿದು ಬಿಟ್ಟರು ಎಂದ ಎಂದು ಸಿದ್ಧಮುನಿಗೆ ಹೇಳಿದರು. ಶ್ರೀ ನರಸಿಂಹ ಸರಸ್ವತಿ ಗುರುಗಳು ವೈಜನಾಥ ಕ್ಷೇತ್ರದಲ್ಲಿ ಅದೇಕೆ ಗುಪ್ತವಾಗಿ ಉಳಿದರು ಹಾಗೂ ಅವರ ಜೊತೆಯಲ್ಲಿದ್ದ ಅವರ ಶಿಷ್ಯಂದಿರೆಲ್ಲ ಆಗ ಎಲ್ಲಿಗೆ ಹೋದರು? ದಯವಿಟ್ಟು ವಿವರವಾಗಿ ತಿಳಿಸುವ ಕೃಪೆ ಮಾಡಬೇಕೆಂದು ನಾಮಧಾರಕನು ಭಕ್ತಿ ಕುತೂಹಲಗಳಿಂದ ಪ್ರಶ್ನೆ ಮಾಡಲು ಸಿದ್ಧಮುನಿಯು ಈ ರೀತಿಯಾಗಿ ಹೇಳತೊಡಗಿದನು.
ನಾಮಧಾರಕನೇ, ದಿನೇ ದಿನೇ ಗುರುಗಳಿಗೆ ಭಕ್ತರ ಸಂಖ್ಯೆ ಬೆಳೆಯುತ್ತಾ ಹೊರಟಿತು. ಅವರು ಅವತಾರಿಕ ಪುರುಷರೆಂಬ ವಾರ್ತೆಯು ಎಲ್ಲೆಡೆಯೂ ಹಬ್ಬಿ ಹೋಗಿತ್ತು. ಹೀಗಾಗಿ ಜನರು ಅನೇಕ ಕಾಮನೆಗಳನ್ನು ಹೊತ್ತುಕೊಂಡು ಗುರುಗಳಿಂದ ಅವುಗಳಿಗೆ ಅನಾಯಾಸವಾಗಿ ಫಲ ದೊರಕಿಸಿಕೊಳ್ಳಬೇಕೆಂಬ ಉದ್ದೇಶದಿಂದ ಗುರುಗಳು ಇದ್ದಲ್ಲಿಗೆ ಹುಡುಕಿಕೊಂಡು ಬರತೊಡಗಿದರು. ಅಂಥವರಲ್ಲಿ ಸಾಧುಗಳೂ ಇರುತ್ತಿದ್ದರು, ಸ್ವಾರ್ಥಿಗಳೂ ಇರುತ್ತಿದ್ದರು. ಧೂರ್ತರಾದ ಕೆಲವರು ಸ್ವಾರ್ಥ ಸಾಧನೆಗಾಗಿ ಗುರುಗಳ ಸೇವಕರಾಗ ಹತ್ತಿದರು. ಇಂಥವರು ದೊರೆಯಲಾರದ ಫಲಗಳನ್ನು ಬಯಸಿ ಸುಮ್ಮ ಸುಮ್ಮನೆ ಗುರುಗಳಿಗೆ ಪೀಡಿಸುತ್ತಿದ್ದರು. ಅದಕ್ಕಾಗಿಯೇ ಗುರುಗಳು ಕೆಲವು ದಿನ ಗುಪ್ತವಾಗಿ ಉಳಿಯಲು ಮನಸ್ಸು ಮಾಡಿದರು. ಯಾಕೆಂದರೆ ಆಸೆ ಎಂಬುದು ಆಸೆ ಎಂಬುದು ಬಲು ಕೆಟ್ಟದ್ದು, ಅದಕ್ಕೆ ಮಿತಿ ಎಂಬುವುದೇ ಇರುವುದಿಲ್ಲ. ಪರಶುರಾಮನು ಕ್ಷತ್ರಿಯರಿಂದ ಭೂಮಂಡಲವನ್ನೆಲ್ಲ ಗೆದ್ದು ಬ್ರಾಹ್ಮಣರಿಗೆ ದಾನ ಮಾಡಿದರೂ ಸಹಿತ ಅವರ ಆಸೆ ಹಿಂಗಲಿಲ್ಲ. ಆತನು ಪಶ್ಚಿಮ ಸಮುದ್ರ ತೀರಕ್ಕೆ ಹೋಗಿ ಕುಳಿತನು. ಆಸೆ ಬುರುಕರಾದ ಕೆಲವು ವಿಪ್ರರು ಅಲ್ಲಿಗೆ ಹೋಗಿ ಇನ್ನಷ್ಟು ಭೂಮಿಯನ್ನು ನಮಗೆ ದಾನವಾಗಿ ನೀಡು ಎಂದು ಕೇಳತೊಡಗಿದರು. ಅವರ ಆಸೆಯಿಂದ ಬೇಸತ್ತ ಪರಶುರಾಮನು ತಾನು ಕುಳಿತ ಕೊಂಕಣ ಪ್ರದೇಶ ಸ್ಥಳವನ್ನು ಅವರಿಗೆ ಕೊಟ್ಟು ತಾನು ಸಮುದ್ರ ಮಧ್ಯಕ್ಕೆ ಹೋಗಿ ಗೌಪ್ಯವಾಗಿ ಕುಳಿತು ಬಿಟ್ಟನು. ಅದರಂತೆಯೇ ನಮ್ಮ ಗುರುಗಳು ಇಂಥ ಆಸೆಬುರುಕ ಭಕ್ತರ ಸಲುವಾಗಿ ಬೇಸತ್ತು ಗುಪ್ತವಾಗಿ ಉಳಿಯಲಿಚ್ಛಿಸಿದರು. ಒಂದು ದಿನ ಅವರು ಎಲ್ಲ ಶಿಷ್ಯರನ್ನೂ ಹತ್ತಿರ ಕರೆದು, ಶಿಶ್ ಶಿಷ್ಯೋತ್ತಮರೇ, ನೀವೆಲ್ಲರೂ ಈಗ ತೀರ್ಥಯಾತ್ರೆಗಳಿಗೆ ಹೊರಟು ಹೋಗಿರಿ. ಭರತವರ್ಷದ ವಿವಿಧ ಕ್ಷೇತ್ರಗಳನ್ನು ಸಂದರ್ಶಿಸಿ ಅಲ್ಲಿಯ ಮಹಿಮೆ ತಿಳಿದುಕೊಳ್ಳಿರಿ. ನಾವು ಕೆಲವು ಕಾಲ ಗುಪ್ತವಾಗಿ ಉಳಿಯುತ್ತೇವೆ. ಮುಂದೆ ಬರುವ ಬಹುಧಾನ್ಯ ಸಂವತ್ಸರದಲ್ಲಿ ನಾವು ಶ್ರೀಶೈಲಕ್ಕೆ ಬರುತ್ತೇವೆ. ಆಗ ನೀವೆಲ್ಲ ಬಂದು ನಮಗೆ ಭೇಟಿಯಾಗಿರಿ ಎಂದು ಆಜ್ಞಾಪಿಸಿದರು. ಆಗ ಎಲ್ಲ ಶಿಷ್ಯರು ಅವರ ಆಜ್ಞೆಯಂತೆ ಗುರುಗಳಿಗೆ ನಮಸ್ಕರಿಸಿ ಒಬ್ಬೊಬ್ಬರಾಗಿ ಹೊರಟು ಹೋದರು. ಗುರುಗಳು ಸಿದ್ಧನಾಮಕನಾದ ಒಬ್ಬನನ್ನು ಮಾತ್ರ ಸೇವೆಗಾಗಿ ಹತ್ತಿರ ಉಳಿಸಿಕೊಂಡು ವೈಜನಾಥ ಕ್ಷೇತ್ರದಲ್ಲಿ ಒಂದು ವರ್ಷದ ಪರ್ಯಂತ ಗುಪ್ತರಾಗಿ ಉಳಿದಿದ್ದರೆಂದು ಸಿದ್ಧಮುನಿಯು ತಿಳಿಸಿದನೆಂಬಲ್ಲಿಗೆ ಸಾರರೂಪ ಶ್ರೀ ಗುರುಚರಿತ್ರೆಯ ಹನ್ನೊಂದನೇ ಅಧ್ಯಾಯ ಮುಕ್ತಾಯವಾಯಿತು. ಹರಿ ಓಂ ತತ್ಸತ್. ಶ್ರೀ ಕೃಷ್ಣಾರ್ಪಣಮಸ್ತು. ಸ್ನೇಹಿತರೆ, ನಿಮಗೆಲ್ರಿಗೂ ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಹಾಗೂ ಜೈ ಗುರುದೇವ ದತ್ತ ಎಂದು ಕಮೆಂಟ್ ಮಾಡಿ. Vishwaroopa Darshana ಚಾನೆಲನ್ನು ಮರೆಯದೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ವಿಡಿಯೋವನ್ನು ನಿಮ್ಮ ಹತ್ತಿರದವರಲ್ಲಿ ಶೇರ್ ಮಾಡಿ ಗುರುವಿನ ಅನುಗ್ರಹಕ್ಕೆ ಪಾತ್ರರಾಗಲು ಪ್ರೋತ್ಸಾಹಿಸಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು. ಸಕಲ ಸನ್ಮಂಗಳಾನಿ ಭವಂತು.